ಅವರಿಬ್ರು ಮದುವೆ ಆಗೋದಕ್ಕೂ ಮೊದಲು ಜಾತಿ ಅಡ್ಡ ಬಂದಿರ್ಲಿಲ್ಲ. ಹುಡುಗನ ಮನೆಯವರು ಕೂಡ ಕಿರಿಕ್ ಮಾಡಿರ್ಲಿಲ್ಲ. ಸೊಸೆ ಮನೆಗೆ ಬರ್ತಿದ್ದಂತೆ ನರ ರಾಕ್ಷಸರಾಗಿದ್ದಾರೆ. ಮನೆಯಿಂದ ಹೊರಗಿಟ್ಟಿದ್ದ ಪಾಪಿಗಳು ಅಮಾಯಕಿಯ ಜೀವವನ್ನೇ ತೆಗೆದಿದ್ದಾರೆ.
ನಾವು ಮಾದಿಗರು, ಅವರಿದ್ರು ನಾಯಕರು.
ಬೇರೆ ಬೇರೆ ಮಾಡಿ ಎಲ್ಲ ಕಿರುಕುಳ ಕೊಟ್ಟು ಎಲ್ಲ ಸಾಯಿಸ್ಬಿಟ್ರು ಸರ್ ಬಡಿದು.
ತೋಪು ಮುಸುಕಿನ ಇಳಕಲ್ ಸೀರೆ, ಸುಂದರಿಯ ಮೊಗದಲ್ಲೊಂದು ಚೆಂದದ ಕಿರುನಗೆ. ಈಕೆಗಿನ್ನು ಇಪ್ಪತ್ತೊಂದು ವರ್ಷವಷ್ಟೇ. ಬಡತನದಲ್ಲಿ ಅರಳಿದ ಈ ಮಗಳಿಗೆ ಪ್ರೀತಿಯೇ ಪಾಶವಾಗಿ ಕಾಡಿದೆ. ಬದುಕಿ ಬಾಳ್ಬೇಕಿದ್ದವಳು ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾಳೆ. ಏಳೇಳು ಜನ್ಮಕ್ಕೂ ನಿನ್ನ ಜೊತೆಗಿರ್ತೀನಿ ಅಂತವ ಅರ್ಧದಲ್ಲೇ ಆಟ ಮುಗಿಸಿದ್ದಾನೆ. ಸೊಸೆಗೆ ತೋರಿಸ್ತಿದ್ರು ನಿತ್ಯ ನರಕ. ಜಾತಿಯ ಜಿದ್ದು ನಡೆಯಿತ ಮರ್ಯಾದ ಹತ್ಯೆ. ಈಕೆಯ ಹೆಸರು ಮರಿಯಮ್ಮ. ಮಾದಿಗ ಜನಾಂಗಕ್ಕೆ ಸೇರಿದಂತಹ ಹೆಣ್ಣು ಮಗಳು ಈಕೆ. ನೋಡೋದಕ್ಕೆ ತುಂಬಾನೇ ಲಕ್ಷಣವಾಗಿದ್ಲು. ಈಕೆಯ ಸೌಂದರ್ಯಕ್ಕೆ ಮನಸೋತವನೇ ಹನುಮಯ್ಯ ಕಟಾಳಿ. ಈತ ನಾಯಕ ಸಮುದಾಯದವನು. ಇವರಿಬ್ರು ಪ್ರೀತಿಸುವಾಗ ಯಾವುದೇ ರೀತಿಯ ಜಾತಿ ಅಡ್ಡ ಬಂದಿರಲಿಲ್ಲ. ಈ ವಿಷಯ ಗೊತ್ತಾಗ್ತಿದ್ದಂತೆ ಎರಡು ಮನೆಯವರು ಒಪ್ಕೊಂಡು ಮದುವೆಯನ್ನ ಮಾಡಿಸಿದ್ರು. ಆದ್ರೆ ಮನೆಗೆ ಬಂದ ಸೊಸೆಯನ್ನ ಒಂದೇ ಒಂದು ದಿನವೂ ಹೊಸ್ತಿಲು ದಾಟೋದಕ್ಕೆ ಬಿಟ್ಟಿರ್ಲಿಲ್ಲ. ಜಾತಿಯ ಹೆಸರಲ್ಲಿ ಕೊಡಬಾರದ ಕಷ್ಟವನ್ನ ಕೊಡ್ತಿದ್ರಂತೆ. ಮನೆ ಮುಂದಿನ ಸಣ್ಣದೊಂದು ಶೆಡ್ಡೆ ಈಕೆಗೆ ಮನೆಯಾಗಿತ್ತು.
ನಾವು ಮಾದಿಗರು, ಅವರಿದ್ರು ನಾಯಕರು. ಯಪ್ಪ, ಕೈ ಕಾಲು ಎಲ್ಲ ಏಟಾಗ್ಯಾವು. ನನ್ನ ಮಗಳು ಅವ್ರಿಗೆ ಶಿಕ್ಷಣ ನನ್ನ ಮಗಳಿಗೆ ಹೆಂಗೆ ಕೊಟ್ರೆ ಹಂಗೆ ಕೊಡ್ಬೇಕು ಅನ್ನಕ್ಕೆ ನಾನು, ಮತ್ತೇನಿಲ್ಲ.
ಏನಾಗ್ಬೇಕಂತೀರಮ್ಮ ನೀವೀಗ ಅವ್ರಿಗೆ? ಏನಾಗ್ಬೇಕಂತೀಯಮ್ಮ?
ನನ್ನ ಮಗಳು ಹೆಂಗೆ ಅಲಲಲಲ ಅಂದು ಹೆಂಗೆ ಬೇಲೆಗೆ ಬಿದ್ದು ಹೋಗ್ಯಾಳ, ಹಂಗೆ ಅವ್ರು ಬಿದ್ದು ಹೋಗ್ಬೇಕು.
ಕೊಪ್ಪಳದ ವಿಠಾಲಪುರದಲ್ಲಿ ಮರ್ಯಾದ ಹತ್ಯೆಗೆ ಹೆಣವೊಂದು ಬಿದ್ದಂತೆ ಕಾಣ್ತಿದೆ. ಇದೇ ಗುಡಿಸಲಲ್ಲೇ ಮರಿಯಮ್ಮ ಇದ್ದಿದ್ದು ನೋಡಿ. ಇರುವಷ್ಟು ಕಾಲ ಅದೆಷ್ಟು ನೊಂದಿತ್ತೋ ಈ ಜೀವ. ಗಂಡ ಅನಿಸಿಕೊಂಡ ಪಾಪಿ ಒಂದೇ ಒಂದು ದಿನವೂ ಈಕೆಯ ಕಷ್ಟ ಕೇಳಿರ್ಲಿಲ್ಲ. ಹೀಗಾಗಿಯೇ ವಿಷ ಹಾಕಿ ಕೊಂದಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿರೋದು.
ಅವರು ಗಂಡ ಆದಂತಹ ಹನುಮಯ್ಯ ಹಾಗೂ ಅವರು ತಂದೆ ಅವ್ರಿಗೆ ಅರೆಸ್ಟ್ ಮಾಡಿ ಕಳಿಸಲಾಗಿ ಹಾಗೂ ನಿನ್ನೆ ದಿನ ಅವರ ತಾಯಿ ಹಾಗೂ ಅವರು ಇನ್ನೂ ನಾಲ್ಕು ಜನ ಅವರಿಗೆ ಅರೆಸ್ಟ್ ಮಾಡಿ ಕಳಿಸಲಾಗಿದೆ. ಯಾರ್ಯಾರ್ದು ಇನ್ನೂ ಇನ್ವಾಲ್ವ್ಮೆಂಟ್ ಇದೆ ನೋಡಿಬಿಟ್ಟು ಮುಂದಿನ ತನಿಖೆ ಹಾಗೂ ಅರೆಸ್ಟನ್ನು ಮಾಡಲಾಗುವುದು.
ಮರಿಯಮ್ಮ ಸಾವನ್ನಪ್ತಿದ್ದಂತೆ ಒಂದೊಂದೇ ಕತೆ ಹೊರಬೀಳ್ತಿದೆ. ಹನುಮಯ್ಯನಿಗೆ ಸ್ವಲ್ಪ ಹುಡುಗಿರ ಹುಚ್ಚಿತ್ತಂತೆ. ಈಗ ಈತನ ಜೊತೆ ಏಳು ಮಂದಿಯನ್ನ ಪೊಲೀಸರು ಲಾಕ್ ಮಾಡಿದ್ದಾರೆ. ಒಟ್ನಲ್ಲಿ ಜಾತಿ ಕಾರಣಕ್ಕೆ ಕೊಲೆ ಮಾಡಿದ್ದೇ ಆದ್ರೆ ತಕ್ಕ ಶಿಕ್ಷೆಯಾಗಬೇಕು. Sharanappa Bachalapura, news eighteen Koppal.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.